ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Ranadheera Rampura. ಇಂದು ನಮ್ಮ ಕರ್ನಾಟಕದ ಇತಿಹಾಸದ ಅಮೂಲ್ಯ ಅಧ್ಯಯನವನ್ನು ನಿಮಗೆ ನಾನು ತಂದುಕೊಡುತ್ತಿದ್ದೇನೆ. ಕರ್ನಾಟಕವನ್ನಾಳಿದ ಮಹಾನ್ ರಾಜವಂಶಗಳ ಸಂಗ್ರಹಿತ ಪಯಣವಿದು. ಪ್ರತಿ ಮನೆತನ ಅವರ ಶೌರ್ಯ, ಕಲೆ, ಸಂಸ್ಕೃತಿ, ಧರ್ಮ ಮತ್ತು ವೈಭವ ಎಲ್ಲವನ್ನೂ ನಾವು ಇಂದಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.
ಕರ್ನಾಟಕವನ್ನಾಳಿದ 21 ರಾಜಮನೆತನಗಳು. ಮೌರ್ಯರಿಂದ ಮೈಸೂರು ಒಡೆಯರವರೆಗೆ ಕರ್ನಾಟಕದ ಇತಿಹಾಸದ ಮಹಾಗಾಥೆ. ಕರ್ನಾಟಕದ ರಾಜವಂಶಗಳ ರಹಸ್ಯಗಳು. 2000 ವರ್ಷಗಳ ಇತಿಹಾಸ ಒಂದೇ ವಿಡಿಯೋದಲ್ಲಿ. ರಾಜರು, ಸಾಮ್ರಾಜ್ಯಗಳು ಮತ್ತು ಕೀರ್ತಿ. ಕರ್ನಾಟಕದ ಶೌರ್ಯದ ಕತೆ, 21 ಮಹಾ ರಾಜವಂಶಗಳ ಪಯಣ. ಕರ್ನಾಟಕದ ರಾಜಮನೆತನಗಳ ಇತಿಹಾಸ.
ನಮ್ಮ ನೆಲದ ಪ್ರತಿಯೊಂದು ರಾಜವಂಶವು ಕನ್ನಡದ ಗರಿಮೆಯ ಕತೆ ಹೇಳುತ್ತದೆ. ಕರ್ನಾಟಕವನ್ನಾಳಿದ ಮೊದಲ ಹಿರಿಯ ರಾಜವಂಶ ಮೌರ್ಯರು. ಕರ್ನಾಟಕದ ಇತಿಹಾಸದಲ್ಲಿ ಪ್ರಥಮ ಶಕ್ತಿಶಾಲಿ ಸಾಮ್ರಾಜ್ಯವೆಂದರೆ ಮೌರ್ಯರು. ಅವರ ಆಳ್ವಿಕೆ ಕ್ರಿಸ್ತಪೂರ್ವ 325ರಿಂದ ಕ್ರಿಸ್ತಪೂರ್ವ 185ರವರೆಗೆ. ಇವರ ರಾಜಧಾನಿ ಪಾಟಲಿಪುತ್ರ, ಅಂದರೆ ಇಂದಿನ ಪಾಟ್ನಾ. ದಕ್ಷಿಣ ಭಾರತದಲ್ಲಿ ಅಶೋಕನ ಕಾಲದಲ್ಲಿ ಮೌರ್ಯ ಸಾಮ್ರಾಜ್ಯದ ಪ್ರಭಾವ ಬನವಾಸಿ ಭಾಗದವರೆಗೂ ವಿಸ್ತರಿಸಿತ್ತು. ಇವರಲ್ಲಿ ಪ್ರಮುಖ ರಾಜರುಗಳು ಚಂದ್ರಗುಪ್ತ ಮೌರ್ಯ, ಅಶೋಕ ಮಹಾರಾಜ. ಇವರ ರಾಜಲಾಂಛನ ಸಿಂಹದ ಅಶೋಕ ಸ್ತಂಭ.
ಮೌರ್ಯ ಸಾಮ್ರಾಜ್ಯದ ಪತನದ ವೇಳೆಯಲ್ಲಿ ಕರ್ನಾಟಕವನ್ನಾಳುತ್ತಿದ್ದ ರಾಜವಂಶ ಚುಟುಗಳು. ಚುಟುಗಳು ಶಾತವಾಹನರ ಶಾಖೆಯಲ್ಲಿ ಬನವಾಸಿಯಲ್ಲಿ ಪ್ರಾದೇಶಿಕ ಆಡಳಿತ ನಡೆಸಿದ್ದರು. ಇವರ ಆಳ್ವಿಕೆಯ ಅವಧಿ ಕ್ರಿಸ್ತಪೂರ್ವ 100ರಿಂದ ಕ್ರಿಸ್ತ ಶಕ 200ರವರೆಗೆ. ಇವರ ರಾಜಧಾನಿ ಬನವಾಸಿ. ಇವರಲ್ಲಿ ಪ್ರಮುಖರಾದ ರಾಜರುಗಳು ಶಿವಸ್ಕಂದ ವರ್ಣಚುಟು, ಮಯೂರ ಶರ್ಮಚುಟು. ಇವರ ರಾಜಲಾಂಛನ ಧನಸ್ಸು ಮತ್ತು ಬಾಣ. ಚುಟುಗಳ ರಾಜವಂಶವು ಕರ್ನಾಟಕದಲ್ಲಿ ಪತನದ ವೇಳೆಯಲ್ಲಿ ಮತ್ತೊಂದು ರಾಜವಂಶ ಕರ್ನಾಟಕದಲ್ಲಿ ಪ್ರಜ್ವಲಿಸಿತು. ಅದುವೇ ಶಾತವಾಹನರು. ದಕ್ಷಿಣ ಭಾರತದ ಪ್ರಥಮ ಸ್ವತಂತ್ರ ಸಾಮ್ರಾಜ್ಯಗಳಲ್ಲಿ ಶಾತವಾಹನರು ಪ್ರಸಿದ್ಧರು. ಇವರ ಆಳ್ವಿಕೆಯ ಅವಧಿ ಕ್ರಿಸ್ತಪೂರ್ವ 230ರಿಂದ ಕ್ರಿಸ್ತಶಕ 220ರವರೆಗೆ. ಇವರ ರಾಜಧಾನಿ ಪ್ರತ್ಯೇಕ ಪ್ರಾಂತ್ಯಗಳು ಧಾರವಾಡ, ಬನವಾಸಿ, ಪ್ರತಿಷ್ಠಾನಾಪುರ ಅಥವಾ ಪೈಠಾನ. ಇವರಲ್ಲಿ ಪ್ರಮುಖರಾದ ರಾಜರುಗಳು ಗೌತಮಿ ಪುತ್ರ ಶಾತಕರ್ಣಿ, ವಾಸಿಷ್ಠ ಪುತ್ರ ಪುಲಮಾವಿ. ಇವರ ರಾಜಲಾಂಛನ ಅಶ್ವ, ಕುದುರೆ ಮತ್ತು ಚಕ್ರ. ಪ್ರಸಿದ್ಧ ರಾಜವಂಶವಾದ ಶಾತವಾಹನರ ಅಂತಿಮ ವೇಳೆಯಲ್ಲಿ ಕರ್ನಾಟಕವನ್ನಾಳಿದ ಮತ್ತೊಂದು ರಾಜವಂಶ ಕಳಭ್ರರು. ಇವರು ಕ್ರಿಸ್ತಶಕ 250ರಿಂದ ಕ್ರಿಸ್ತಶಕ 600ರ ಮಧ್ಯೆ ದಕ್ಷಿಣ ಭಾರತದಲ್ಲಿ ಕಳಭ್ರ ಅಂಧಕಾರ ಯುಗ ಎಂದು ಕರೆಯಲ್ಪಟ್ಟ ಕಾಲದಲ್ಲಿ ಇವರು ಆಳಿದರು. ಇವರ ರಾಜಧಾನಿ ತಮಿಳುನಾಡಿನ ಉಕ್ಕಳ ಪ್ರದೇಶ ಮತ್ತು ದಕ್ಷಿಣ ಕರ್ನಾಟಕದ ಭಾಗಗಳು. ಇವರಲ್ಲಿ ಪ್ರಮುಖರಾದ ರಾಜರುಗಳು ಕಳಭ್ರ ಹಡಿಯಾನ್, ರಾಜಲಾಂಛನ ದಂಡ ಅಥವಾ ರಾಜದಂಡ. ಕಳಭ್ರ ರಾಜವಂಶವು ಕರ್ನಾಟಕದ ಅಳಿವಿನ ವೇಳೆಯಲ್ಲಿ ಕರ್ನಾಟಕದಲ್ಲಿ ಮತ್ತೊಂದು ರಾಜವಂಶ ಪ್ರಜ್ವಲಿಸಿತು. ಅದುವೇ ಕದಂಬರು. ಕದಂಬರು ಕನ್ನಡದ ಪ್ರಥಮ ಸ್ವದೇಶಿ ರಾಜವಂಶ. ಇವರ ಆಳ್ವಿಕೆಯ ಅವಧಿ ಕ್ರಿಸ್ತಶಕ 345ರಿಂದ ಕ್ರಿಸ್ತಶಕ 540ರವರೆಗೆ. ಇವರ ರಾಜಧಾನಿ ಬನವಾಸಿ. ಇವರಲ್ಲಿ ಪ್ರಮುಖರಾದ ರಾಜರುಗಳು ಮಯೂರ ಶರ್ಮ, ಕಾಕುತ್ಸವರ್ಮ, ಶಾಂತಿವರ್ಮ.
ಕದಂಬ ರಾಜವಂಶದ ನಂತರ ಕರ್ನಾಟಕವನ್ನಾಳಿದ ಮತ್ತೊಂದು ರಾಜವಂಶ ಗಂಗರು. ಇವರ ಆಳ್ವಿಕೆಯ ಅವಧಿ ಕ್ರಿಸ್ತಶಕ 350ರಿಂದ ಕ್ರಿಸ್ತಶಕ 1000ದವರೆಗೆ. ಇವರ ರಾಜಧಾನಿ ತಲಕಾಡು. ಇವರಲ್ಲಿ ಪ್ರಮುಖರಾದ ರಾಜರು ದುರ್ವೀತ, ಶ್ರೀಪುರುಷ, ಭೂತಗಾಗಂಗ, ರಾಚಮಲ್ಲ. ಇವರ ರಾಜಲಾಂಛನ ಗಜಧ್ವಜ. ಗಂಗರ ಸಾಮ್ರಾಜ್ಯದ ಪತನದ ವೇಳೆಯಲ್ಲಿ ಕರ್ನಾಟಕವನ್ನಾಳಿದ ಮತ್ತೊಂದು ರಾಜವಂಶ ಬಾದಾಮಿ ಚಾಲುಕ್ಯರು. ಬಾದಾಮಿ ಚಾಲುಕ್ಯರ ಆಳ್ವಿಕೆಯ ಅವಧಿ ಕ್ರಿಸ್ತಶಕ 543ರಿಂದ ಕ್ರಿಸ್ತಶಕ 753ರವರೆಗೆ. ಇವರಲ್ಲಿ ಪ್ರಮುಖರಾದ ರಾಜರು ಒಂದನೇ ಪುಲಕೇಶಿ, ಎರಡನೇ ಪುಲಕೇಶಿ, ವಿಜಯಾದಿತ್ಯ. ಇವರ ರಾಜಲಾಂಛನ ವರಹ ಅಥವಾ ಹಂದಿ. ಇದು ವಿಷ್ಣುವಿನ ರೂಪದ ಸಂಕೇತವಾಗಿದೆ. ಬಾದಾಮಿ ಚಾಲುಕ್ಯರ ಆಳ್ವಿಕೆಯ ನಂತರ ಕರ್ನಾಟಕವನ್ನಾಳಿದ ಮತ್ತೊಂದು ಪ್ರಸಿದ್ಧ ರಾಜವಂಶ ನೊಳಂಬರು. ನೊಳಂಬರ ಆಳ್ವಿಕೆಯ ಅವಧಿ ಕ್ರಿಸ್ತಶಕ 750ರಿಂದ ಕ್ರಿಸ್ತಶಕ 1050ರವರೆಗೆ. ಇವರ ರಾಜಧಾನಿ ನೊಳಂಬವಾಡಿ, ಅಂದರೆ ಈಗಿನ ತುಮಕೂರು ಮತ್ತು ಚಿತ್ರದುರ್ಗ ಪ್ರದೇಶಗಳಾಗಿದ್ದವು. ಇವರಲ್ಲಿ ಪ್ರಮುಖರಾದ ರಾಜರುಗಳು ನೊಳಂಬ ದಂಡನಾಯಕ, ಇರುವತಿ ನೊಳಂಬ. ಇವರ ರಾಜಲಾಂಛನ ಧನಸ್ಸು ಮತ್ತು ಚಂದ್ರ. ನೊಳಂಬ ಸಾಮ್ರಾಜ್ಯದ ಪತನದ ನಂತರ ಕರ್ನಾಟಕವನ್ನಾಳಿದ ಮತ್ತೊಂದು ರಾಜವಂಶ ರಾಷ್ಟ್ರಕೂಟರು. ಈ ರಾಷ್ಟ್ರಕೂಟರ ಆಳ್ವಿಕೆಯ ಅವಧಿ ಕ್ರಿಸ್ತಶಕ 753ರಿಂದ ಕ್ರಿಸ್ತಶಕ 973ರವರೆಗೆ. ಇವರ ರಾಜಧಾನಿ ಮಾನ್ಯಕೇಟ ಅಥವಾ ಮಲಖೇಡ. ರಾಷ್ಟ್ರಕೂಟರಲ್ಲಿ ಪ್ರಮುಖರಾದ ರಾಜರು ದಂತಿದುರ್ಗ, ಒಂದನೇ ಕೃಷ್ಣ, ಅಮೋಘ ವರ್ಷ ನೃಪತುಂಗ, ನೃತ್ಯಮಲ್ಲ. ಇವರ ರಾಜಲಾಂಛನ ಗರುಡ ಮತ್ತು ಚಕ್ರ. ರಾಷ್ಟ್ರಕೂಟ ಸಾಮ್ರಾಜ್ಯದ ಪತನದ ನಂತರ ಕರ್ನಾಟಕದಲ್ಲಿ ಮತ್ತೊಂದು ರಾಜವಂಶ ಪ್ರಜ್ವಲಿಸಿತು. ಅದುವೇ ಪಶ್ಚಿಮ ಚಾಲುಕ್ಯರು.
ಪಶ್ಚಿಮ ಚಾಲುಕ್ಯರ ಆಳ್ವಿಕೆಯ ಅವಧಿ ಕ್ರಿಸ್ತಶಕ 973ರಿಂದ ಕ್ರಿಸ್ತಶಕ 1189ರವರೆಗೆ. ಪಶ್ಚಿಮ ಚಾಲುಕ್ಯರ ರಾಜಧಾನಿ ಕಲ್ಯಾಣ ಅಥವಾ ಬಸವ ಕಲ್ಯಾಣ. ಇವರಲ್ಲಿ ಪ್ರಮುಖರಾದ ರಾಜರು ಎರಡನೇ ತೈಲಪ, ಒಂದನೇ ಸೋಮೇಶ್ವರ, ಆರನೇ ವಿಕ್ರಮಾದಿತ್ಯ. ಪಶ್ಚಿಮ ಚಾಲುಕ್ಯರ ರಾಜಲಾಂಛನ ವರಹ ಮತ್ತು ಸೂರ್ಯಚಕ್ರ. ಪಶ್ಚಿಮ ಚಾಲುಕ್ಯ ಸಾಮ್ರಾಜ್ಯದ ಪತನದ ನಂತರ ಕರ್ನಾಟಕದಲ್ಲಿ ಕಲಚೂರಿಗಳ ರಾಜವಂಶ ಪ್ರಾರಂಭವಾಯಿತು. ಕಲಚೂರಿಗಳ ಆಳ್ವಿಕೆ ಕ್ರಿಸ್ತಶಕ 1156ರಿಂದ ಕ್ರಿಸ್ತಶಕ 183ರವರೆಗೆ. ಇವರ ರಾಜಧಾನಿ ಕಲ್ಯಾಣ. ಇವರಲ್ಲಿ ಪ್ರಮುಖರಾದ ರಾಜರು ಬಿಜ್ಜಳದೇವ, ಸೋಮೇಶ್ವರ, ಕಲಚೂರಿ. ಇವರ ರಾಜಲಾಂಛನ ನಂದಿ ಮತ್ತು ಬಿಲ್ಲು. ಕಲಚೂರಿಗಳ ನಂತರ ಕರ್ನಾಟಕವನ್ನಾಳಿದ ಸಾಮ್ರಾಜ್ಯ ಶೇವಣರು. ಶೇವಣರ ಇನ್ನೊಂದು ಹೆಸರು ಯಾದವರು. ಇವರ ಆಳ್ವಿಕೆಯ ಅವಧಿ ಕ್ರಿಸ್ತಶಕ 1187ರಿಂದ ಕ್ರಿಸ್ತಶಕ 1317ರವರೆಗೆ. ಶೇವಣರ ರಾಜಧಾನಿ ದೇವಗಿರಿ ಅಥವಾ ದೌಲತಾಬಾದ್. ಇವರಲ್ಲಿ ಪ್ರಮುಖರಾದ ರಾಜರು ಬಿಲ್ಲಮ, ಸಿಂಹಣ, ರಾಮಚಂದ್ರ ದೇವ. ಇವರ ರಾಜಲಾಂಛನ ಗರುಡ ಮತ್ತು ಚಂದ್ರಕಲಾ. ಶೇವಣರ ನಂತರ ಕರ್ನಾಟಕವನ್ನಾಳಿದ ಮತ್ತೊಂದು ಸಾಮ್ರಾಜ್ಯ, ಪ್ರಸಿದ್ಧವಾದ ಸಾಮ್ರಾಜ್ಯ ಹೊಯ್ಸಳರು. ಹೊಯ್ಸಳರ ಆಳ್ವಿಕೆ ಕ್ರಿಸ್ತಶಕ 1026ರಿಂದ ಕ್ರಿಸ್ತಶಕ 1343ರವರೆಗೆ. ಹೊಯ್ಸಳರ ರಾಜಧಾನಿ ದ್ವಾರಸಮುದ್ರ, ಈಗಿನ ಹಳೇಬೀಡು. ಇವರಲ್ಲಿ ಪ್ರಮುಖರಾದ ರಾಜರು ರಾಜ ವಿಷ್ಣುವರ್ಧನ, ಎರಡನೇ ಬಲ್ಲಾಳದೇವ, ಒಂದನೇ ನರಸಿಂಹ. ಇವರ ರಾಜಲಾಂಛನ ಹೊಯ್ಸಳ ಹುಲಿಯನ್ನು ಕೊಲ್ಲುತ್ತಿರುವ ಒಂದು ದೃಶ್ಯ. ಹೊಯ್ಸಳ ಸಾಮ್ರಾಜ್ಯದ ಪತನದ ನಂತರ ಕರ್ನಾಟಕದಲ್ಲಿ ಮತ್ತೊಂದು ಸಾಮ್ರಾಜ್ಯ ಉಗಮವಾಯಿತು. ಅದುವೇ ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದ ಅವಧಿಯನ್ನು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ಒಂದು ದೊಡ್ಡ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಅವಧಿ ಕ್ರಿಸ್ತಶಕ 1336ರಿಂದ ಕ್ರಿಸ್ತಶಕ 1646ರವರೆಗೆ.
ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿ. ವಿಜಯನಗರ ಸಾಮ್ರಾಜ್ಯವನ್ನಾಳಿದ ಪ್ರಮುಖ ರಾಜರುಗಳು ಹರಿಹರ ರಾಯರು, ಬುಕ್ಕರಾಯರು, ಶ್ರೀಕೃಷ್ಣ ದೇವರಾಯರು, ಅಚ್ಯುತ ದೇವರಾಯರು. ಇವರ ರಾಜಲಾಂಛನ ವರಹ ಮತ್ತು ಸೂರ್ಯಚಕ್ರ. ವಿಜಯನಗರ ಸಾಮ್ರಾಜ್ಯದ ನಂತರ ನಮ್ಮ ಕರ್ನಾಟಕವನ್ನಾಳಿದ ಮತ್ತೊಂದು ರಾಜವಂಶ ಬಿಜಾಪುರದ ಆದಿಲ್ ಶಾಹಿಗಳು. ಇವರ ಆಳ್ವಿಕೆಯ ಅವಧಿ ಕ್ರಿಸ್ತಶಕ 1490ರಿಂದ 1686ರವರೆಗೆ. ಆದಿಲ್ ಶಾಹಿಗಳ ರಾಜಧಾನಿ ಬಿಜಾಪುರ. ಇವರಲ್ಲಿ ಪ್ರಮುಖರಾದ ರಾಜರುಗಳು ಯೂಸಫ್ ಆದಿಲ್ ಶಹಾ, ಇಬ್ರಾಹಿಂ ಆದಿಲ್ ಶಹಾ. ಇವರ ರಾಜಲಾಂಛನ ಚಂದ್ರ ಮತ್ತು ಖಡ್ಗ. ಬಿಜಾಪುರದ ಆದಿಲ್ ಶಾಹಿಗಳ ನಂತರ ಕರ್ನಾಟಕದಲ್ಲಿ ಪ್ರವರ್ಧಮಾನಕ್ಕೆ ಬಂದಂಥ ರಾಜವಂಶ ಗೋಲ್ಗುಂಡ ಕುತುಬ್ ಶಾಹಿಗಳು. ಇವರ ಆಳ್ವಿಕೆಯ ಅವಧಿ ಕ್ರಿಸ್ತಶಕ 1518ರಿಂದ ಕ್ರಿಸ್ತಶಕ 1687ರವರೆಗೆ. ಗೋಲ್ಗುಂಡ ಕುತುಬ್ ಶಾಹಿಗಳ ರಾಜಧಾನಿ ಗೋಲ್ಗುಂಡ. ಇವರಲ್ಲಿ ಪ್ರಮುಖರಾದ ರಾಜರು ಕುತುಬುಲ್ಲಾ ಶಾ, ಮೊಹಮ್ಮದ್ ಕುಲಿ ಕುತುಬ್ ಶಹಾ. ಇವರ ರಾಜಲಾಂಛನ ಚಂದ್ರ ತಾರೆ. ಗೋಲ್ಗುಂಡ ಕುತುಬ್ ಶಾಹಿಗಳ ನಂತರ ಕರ್ನಾಟಕವನ್ನಾಳಿದ ಮತ್ತೊಂದು ರಾಜವಂಶ ಮರಾಠರು. ಇವರ ಆಳ್ವಿಕೆ ಕ್ರಿಸ್ತಶಕ 1674ರಿಂದ ಕ್ರಿಸ್ತಶಕ 1818ರವರೆಗೆ. ಮರಾಠರ ರಾಜಧಾನಿ ಸತಾರ ಮತ್ತು ಪುಣೆ. ಇವರಲ್ಲಿ ಪ್ರಮುಖರಾದ ರಾಜರು ಛತ್ರಪತಿ ಶಿವಾಜಿ ಮಹಾರಾಜರು, ಸಾಂಬಾಜಿ, ತಾರಾಬಾಯಿ. ಇವರ ರಾಜಲಾಂಛನ ಸೂರ್ಯಚಕ್ರ ಮತ್ತು ಖಡ್ಗ. ಮರಾಠ ಸಾಮ್ರಾಜ್ಯದ ಪತನದ ನಂತರ ಕರ್ನಾಟಕವನ್ನಾಳಿದ ಮತ್ತೊಂದು ರಾಜವಂಶ ಮೈಸೂರು ಒಡೆಯರು. ಮೈಸೂರು ಒಡೆಯರ ಆಳ್ವಿಕೆ ಕ್ರಿಸ್ತಶಕ 1399ರಿಂದ ಕ್ರಿಸ್ತಶಕ 950ರವರೆಗೆ. ಇವರ ರಾಜಧಾನಿ ಮೈಸೂರು. ಇವರಲ್ಲಿ ಪ್ರಮುಖರಾದ ರಾಜರು ಚಾಮರಾಜ ಒಡೆಯರು, ನರಸರಾಜ ಒಡೆಯರು, ಕೃಷ್ಣರಾಜ ಒಡೆಯರು, ಜಯಚಾಮರಾಜೇಂದ್ರ ಒಡೆಯರು. ಇವರ ರಾಜಲಾಂಛನ ಗಜ, ಸಿಂಹ ಮತ್ತು ಗಂಡುಬೇರುಂಡ.
ಮೈಸೂರು ಒಡೆಯರ ಅವಧಿಯಲ್ಲೇ ಕರ್ನಾಟಕವನ್ನಾಳಿದ ಇನ್ನೊಂದು ರಾಜವಂಶ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರು. ಇವರ ಆಳ್ವಿಕೆಯ ಅವಧಿ ಕ್ರಿಸ್ತಶಕ 1761ರಿಂದ ಕ್ರಿಸ್ತಶಕ 1799ರವರೆಗೆ. ಇವರ ರಾಜಧಾನಿ ಶ್ರೀರಂಗಪಟ್ಟಣ. ಇವರಲ್ಲಿ ಪ್ರಮುಖರಾದ ರಾಜರುಗಳು ಹೈದರಾಲಿ ಮತ್ತು ಟಿಪ್ಪು. ಇವರ ರಾಜಲಾಂಛನ ಹುಲಿ, ಖಡ್ಗ. ಟಿಪ್ಪುವಿನ ಮರಣದ ನಂತರ ಕರ್ನಾಟಕದ ಆಡಳಿತದ ಚುಕ್ಕಾಣಿ ಹಿಡಿದವರು ಬ್ರಿಟಿಷರು. ಇವರ ಆಡಳಿತದ ಅವಧಿ ಕ್ರಿಸ್ತಶಕ 1799ರಿಂದ ಕ್ರಿಸ್ತಶಕ 1947ರವರೆಗೆ. ಇವರ ರಾಜಧಾನಿ ಬೆಂಗಳೂರು, ಮೈಸೂರು ಮತ್ತು ಮದ್ರಾಸ್ ಪ್ರೆಸಿಡೆನ್ಸಿ ಭಾಗ. ಇವರ ರಾಜಲಾಂಛನ ಬ್ರಿಟಿಷ್ ಕ್ರೌನ್ ಮತ್ತು ಲಯನ್ ಎಂಬ್ಲಾಮ್. ಬ್ರಿಟಿಷ್ ಆಳ್ವಿಕೆಯ ನಂತರ ನಮ್ಮ ಭಾರತ ದೇಶ ಸ್ವತಂತ್ರ ಭಾರತ ದೇಶವಾಯಿತು. ಹಾಗೆ ನಮ್ಮ ಕರ್ನಾಟಕವೂ ಸಹ ಸ್ವತಂತ್ರವಾಯಿತು. ನಮ್ಮ ಕರ್ನಾಟಕದ ಆಳ್ವಿಕೆಯ ಅವಧಿ ಕ್ರಿಸ್ತಶಕ 1947ರಿಂದ ಹಿಂದಿನವರೆಗೆ. ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು. ನಮ್ಮ ಕರ್ನಾಟಕವನ್ನಾಳಿದ ಪ್ರಮುಖ ನಾಯಕರು Kengala Hanumantharaya, D Devaraj Arasu, S Nijalingappa, S M Krishna ಇತ್ಯಾದಿ. ನಮ್ಮ ಕರ್ನಾಟಕದ ರಾಜಲಾಂಛನ ಗಂಡು ಬೇರುಂಡ, ಎರಡು ತಲೆಗಳ ಗರುಡ. ಈ ಎಲ್ಲ ರಾಜವಂಶಗಳು ನಮ್ಮ ಕರ್ನಾಟಕದ ಕೀರ್ತಿಯ ಶ್ರೇಣಿಗಳನ್ನು ಕಟ್ಟಿದವು. ಮೌರ್ಯರಿಂದ ವಿಜಯನಗರ ಸಾಮ್ರಾಜ್ಯದವರೆಗೂ, ಮೈಸೂರಿನಿಂದ ಟಿಪ್ಪು ಸುಲ್ತಾನರವರೆಗೂ ಪ್ರತಿ ಅಧ್ಯಯನವೂ ನಮ್ಮ ಇತಿಹಾಸದ ಅಮೂಲ್ಯವಾದ ಪುಟ. ಇದು ನಮ್ಮ ಹೆಮ್ಮೆಯ ಕತೆ. ಇದನ್ನು ನೆನಪಿನಲ್ಲಿ ಇಟ್ಟು ಕನ್ನಡ ನಾಡಿನ ಮಹತ್ವವನ್ನು ಉಳಿಸೋಣ. ನಾನು ನಿಮ್ಮ Ranadheera Rampura. ಧನ್ಯವಾದಗಳು ಸ್ನೇಹಿತರೆ. ಜೈ ಕರ್ನಾಟಕ, ಜೈ ಹಿಂದೂಸ್ತಾನ.